ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ. ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ. ಹೊರಗಿನ ಚಳಿ ಲೆಕ್ಕಿಸದೆ ಎದ್ದು ಪರಮಾತ್ಮನ ಸೇವಿಸೋ ಮಾಸ. ಹೊರಗಿನ ಚಳಿ ಲೆಕ್ಕಿಸದೆ ಎದ್ದು ಪರಮಾತ್ಮನ ಸೇವಿಸೋ ಮಾಸ. ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ. ಶೂನ್ಯ ಮಾಸವೆಂಬರು ಈ ಮಾಸವ ಧನ್ಯ ಮಾಡುವುದು ನೇಮಿಷ್ಟರ. ಶೂನ್ಯ ಮಾಸವೆಂಬರು ಈ ಮಾಸವ ಧನ್ಯ ಮಾಡುವುದು ನೇಮಿಷ್ಟರ. ಅನ್ಯ ಯೋಚನೆಯ ಬಿಟ್ಟು ಹರಿಭಕ್ತಿ, ಅನ್ಯ ಯೋಚನೆ ಬಿಟ್ಟು ಹರಿಭಕ್ತಿಯಲ್ಲಿ ಮಾನ್ಯರಾಗುವ ಭಕ್ತಿ ಸಾಧನೆ ಮಾಸ, ಮಾನ್ಯರಾಗುವ ಭಕ್ತಿ ಸಾಧನೆ ಮಾಸ. ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ. ಧನುರಾಶಿ ಸೂರ್ಯ ಪ್ರವೇಶಿಸಲು ಧನುರ್ಮಾಸದ ಆರಂಭವಾಗುವುದು. ಧನುರಾಶಿ ಸೂರ್ಯ ಪ್ರವೇಶಿಸಲು ಧನುರ್ಮಾಸದ ಆರಂಭವಾಗುವುದು. ಧನುವಿನಂತೆ ಮೈ ಬಗ್ಗಿಸುವರು ಜನ, ಧನುವಿನಂತೆ ಮೈ ಬಗ್ಗಿಸುವರು ಜನ. ಧನುರ್ಮಾಸದ ಚಳಿಯ ತಡೆಯಲು, ಧನುರ್ಮಾಸದ ಚಳಿಯ ತಡೆಯಲು. ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ. ಏನು ಬೇಡ ನಿನ್ನ ಭಕ್ತಿ ಸಾಕು ಎಂದು ನಾನು ನನ್ನದು ಎಂಬ ಸೆಳೆತವ ಬಿಟ್ಟು, ಏನು ಬೇಡ ನಿನ್ನ ಭಕ್ತಿ ಸಾಕು ಎಂದು ನಾನು ನನ್ನದು ಎಂಬ ಸೆಳೆತವ ಬಿಟ್ಟು, ತಾನು ಶ್ರದ್ಧೆಯಿಂದ ವ್ರತ ಮಾಡುವನ, ತಾನು ಶ್ರದ್ಧೆಯಿಂದ ವ್ರತ ಮಾಡುವನ, ಸಾನುರಾಗದಿ ಹರಿಯೆತ್ತುವನು, ಸಾನುರಾಗದಿ ಹರಿಯೆತ್ತುವನು. ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ. ಆಸೆಯ ಸಂಕೋಲೆಗಳ ಬಿಟ್ಟು ನಾವು ಅಸಮಾನ ಚಿಂತನೆ ಮಾಡೋಣ.
ಆಸೆಯ ಸಂಕೋಲೆಗಳ ಬಿಟ್ಟು ನಾವು ಅಸಮಾನ ಚಿಂತನೆಯ ಮಾಡೋಣ. ದಾಸರಾಗಿ ಬಾಲಗೋಪಾಲ ವಿಠಲನ, ದಾಸರಾಗಿ ಬಾಲಗೋಪಾಲ ವಿಠಲನ, ಉಸುರು ಸುರಲು ನೆನೆದು ಬಾಗೋಣ, ಉಸುರು ಸುರಲು ನೆನೆದು ಬಾಗೋಣ, ಉಸುರು ಸುರಲು ನೆನೆದು ಬಾಗೋಣ. ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ. ಬರುತ್ತಿದೆ ಬರುತ್ತಿದೆ ಧನುರ್ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ, ಶುರುವಾಗುತ್ತಿದೆ ಭಕ್ತಿಯ ಮಾಸ, ಭಕ್ತಿಯ ಮಾಸ.